ಹಾಯ್, ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, RRB Group D ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿರ್ತಾರೆ. ಈ ಮೆಂಟಲ್ ಅಬಿಲಿಟಿ ಅಂದ ತಕ್ಷಣನೇ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ತಾನೆ ಅಂತೇಳಿ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ವಿಡಿಯೋನೇ ಅಂತ ನೋಡ್ಕೊಡ್ರಿ. ಇಲ್ಲಿರುವಂಥ ಕ್ವಶನ್ಸ್ಗಳನ್ನು ನಾವು ಯಾವ ಥರ ಸುಲಭವಾಗಿ ಬಿಡಿಸ್ಕೋಬೇಕು ಅಂತೇಳಿ ನಾನು ಹೇಳ್ಕೊಡ್ತಿರ್ತೇನೆ. ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬರ್ರಿ. ಆಲ್ರೆಡಿ ಸಾಕಷ್ಟು ಜನ ನೀವು ಕ್ಲಾಸಸ್ಗಳನ್ನ ನೋಡ್ಕೊಂಡಿರ್ತಿರ್ತಾರೆ, ನಮ್ಮ ಚಾಪ್ಟರ್ ವೈಸ್ ಕ್ಲಾಸಸ್ನ. ಇಲ್ಲಿ ಒಂದೊಂದಿಷ್ಟು ಕ್ವಶನ್ಸ್ಗಳನ್ನ ತೊಗೊಂಡು ಕೂಡ ಹೇಳ್ಕೊಡ್ತಿರ್ತಿರ್ತಾನೆ. A B C D E ಐವರು ವಿದ್ಯಾರ್ಥಿಗಳು ಸಿ ಎಗಿಂತ ಎತ್ತರವಾಗಿದ್ದಾನೆ, ಆದರೆ ಡಿಗಿಂತ ಕುಳ್ಳಗಿದ್ದಾನೆ. ನೆಕ್ಸ್ಟ್ ಎ ಬಿಗಿಂತ ಎತ್ತರ, ಇಯು ಬಿ ಯ ಎತ್ತರದಷ್ಟೇ ಇದ್ದಾನೆ. ಅವರಲ್ಲಿ ಯಾರು ಅತ್ಯಂತ ಎತ್ತರ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ನೋಡ್ರಿ, ಇದು ಕಂಪ್ಯಾರಿಸನ್ ಟೆಸ್ಟ್ ಅಂದ್ರೆ ಎತ್ತರಕ್ಕೆ ಅನುಸಾರವಾಗಿ ಕೇಳುವಂತ ಒಂದು ಪ್ರಶ್ನೆ. ಇಲ್ಲಿ ಟೋಟಲ್ ಎಷ್ಟು ಜನ ಅಂದ್ರೆ 5 ಜನ ಅದರ. ಸಿ ಎಗಿಂತ ಎತ್ತರವಾಗಿದ್ದಾನಂತ. ಈ ಸಿ ಯಾರಿಗಿಂತ ಎತ್ತರವಾಗಿದ್ದಾನಂತ? ಎಗಿಂತ ಎತ್ತರವಾಗಿದ್ದಾನಂತ. ಎಗಿಂತ ಸಿ ಎತ್ತರವಾಗಿದ್ದಾನಪ್ಪ ಅಂದ್ರೆ ಈ ಸೈಡ್ ಬರ್ಕೋತ ಹೋಗ್ಬೇಕು. ನೆಕ್ಸ್ಟ್ ಎತ್ತರವಾಗಿದ್ದಾನೆ, ಆದರೆ ಡಿಗಿಂತ ಕುಳ್ಳಗಿದ್ದಾನೆ. ಸಿ ಬಗ್ಗೆ ಮಾತಾಡತ್ತೇವೆ. ಸಿ ಎಗಿಂತ ಎತ್ತರವಾಗಿದ್ದಾನೆ, ಆದರೆ ಡಿಗಿಂತ ಕುಳ್ಳಗಿದ್ದಾನಪ್ಪ ಅಂದ್ರೆ ಡಿನ ನೀವು ಇಲ್ಲಿ ಬರೀಬೇಕು, ಎಗಿಂತ ಕುಳ್ಳಗಿದ್ದಾನೆ. ನೆಕ್ಸ್ಟ್ ಡಿಗಿಂತ ಕುಳ್ಳಗಿದ್ದಾನೆ, ಎ ಬಿಗಿಂತ ಎತ್ತರ, ಎ ಬಿಗಿಂತ ಎತ್ತರ, ಎ ಬಿಗಿಂತ ಎತ್ತರ ಅಂತ. ಎ ಬಿಗಿಂತ ಎತ್ತರಪ್ಪ ಅಂದ ಬಿ ಎಲ್ಲಿ ಬರ್ಬೇಕು ಈಗ? ಬಿ ಎ ಕೆಳಗಡೆನೆ ಬರ್ಬೇಕು. ಎ ಬಿಗಿಂತ ಎತ್ತರ. ಎಸ್, ಇಯು ಬಿ ಎ ಎತ್ತರದಷ್ಟೇ ಇದ್ದಾನಂತೆ. ಬಿ ಎಷ್ಟಿರ್ತಾನ ಅಷ್ಟೇ ಇ ಅದಾನಂತ. ಓಕೆ, ಹಾಗಾದ್ರೆ ಅವರಲ್ಲಿ ಅತ್ಯಂತ ಎತ್ತರ ಯಾರು? ಇದರಲ್ಲಿ ಅತ್ಯಂತ ಎತ್ತರವಾಗಿ ಯಾರು ಅದಾರಿ? ಲಾಸ್ಟ್ ಯಾರು ಅದಾರ? ಡಿ. ಹಾಗಾದ್ರೆ ಅತ್ಯಂತ ಎತ್ತರವಾದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಕ್ವಶನ್ ಆಪ್ಷನ್ಸ್ಕ ಇದಕ್ಕೆ D is the right answer ಆಗ್ತದೆ. ಓಕೆ, ಇದು ಫಸ್ಟ್ ಕ್ವಶನ್ಸು. ಇನ್ನು ಯಾವ ಥರ ಕೇಳ್ತಾನೆ ಇಲ್ಲಿ ಕ್ವಶನ್ಸ್ನ ನೋಡ್ರಿ. ಒಂದು ಪರೀಕ್ಷೆಯಲ್ಲಿ 52% ವಿದ್ಯಾರ್ಥಿಗಳು ಇಂಗ್ಲಿಷ್ ವಿಷಯದಲ್ಲಿ ಪಾಸಾಗಿದ್ದಾರೆ, 42% ವಿದ್ಯಾರ್ಥಿಗಳು ಗಣಿತದಲ್ಲಿ ಪಾಸಾಗಿದ್ದಾರೆ ಹಾಗೂ 17% ಎರಡೂ ವಿಷಯಗಳಲ್ಲಿ ಪಾಸಾಗಿದ್ದಾರೆ. ಎರಡೂ ವಿಷಯಗಳಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಇದನ್ನ ನಾನು ಯಾವುದಪ್ಪ ಅಂದ್ರೆ ಪರ್ಸೆಂಟೇಜ್ ಚಾಪ್ಟರ್ ಹೇಳುವತ್ನಾಗ ಈ ಥರ ವೆನ್ ನಕ್ಷೆ ಮೇಲೆ ಕ್ವಶನ್ಸ್ಗಳನ್ನು ಹೇಳಿದ್ದೀನಿ. ಅಲ್ಲಿ ಎರಡು ವಿಷಯಗಳಲ್ಲಿ ಪಾಸ್ ಆದವ್ರದ್ದು ಪರ್ಸೆಂಟೇಜ್ ಕೊಟ್ಟಿದ್ದಾನೆ 17% ಅಂದ್ರೆ ವೆನ್ ನಕ್ಷೆ ಒಳಗಡೆನೆ ಇದನ್ನು ತಕೊಂಡ್ಬಿಡ್ಬೇಕು. ಇದು ವೆನ್ ನಕ್ಷೆಯನ್ನು ತೆಗಿತಾನೆ ಎರಡು ವಿಷಯಗಳಿದ್ದಾಗ. ಹಾಗಾದ್ರೆ ಒಂದು ವಿಷಯ ಯಾವುದಪ್ಪ ಅಂದ್ರೆ ಫಸ್ಟ್ನೇದು ಯಾವ್ದೈತಿ? ಇಂಗ್ಲೀಷ್ ಐತಿ. ಇದು ಇಂಗ್ಲೀಷ್, ಇದು ಯಾವ್ದಪ್ಪ ಅಂದ್ರೆ ಮ್ಯಾಥ್ಸ್. ಇಷ್ಟು ಬರ್ಕೋರಿ. ಬರ್ದಾದ ನಂತರ ನೆಕ್ಸ್ಟ್ ನೋಡ್ರಿ, ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಇಂಗ್ಲೀಷ್ ವಿಷಯದಲ್ಲಿ 42% ವಿದ್ಯಾರ್ಥಿಗಳು ಪಾಸಾಗಿದ್ದಾರಂತ. ಹಾಗಾದ್ರೆ ಟೋಟಲ್ 17% ಎರಡು ವಿಷಯಗಳಲ್ಲಿ ಪಾಸ್ ಆಗಿರ್ತಾರಲ್ಲ, ಆ 17ನ್ನ ಇಲ್ಲಿ ಸೆಂಟರ್ ಬರೀಬೇಕು.
ಬರ್ಕೊಂಡು ಈಗ ನೋಡ್ರಿ, ಎಷ್ಟಪ್ಪ ಅಂದ್ರೆ ಫಸ್ಟಿಗೆ ಸಾರಿ 52% ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ, 52% ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಪಾಸ್ ಆಗಿದ್ದಾರೆ. ಆಲ್ರೆಡಿ ಇಲ್ಲಿ 17% ಅದಾರ ಈಗ. ಹಾಗಾದ್ರೆ ಈ 17ನ್ನ ತೆಗೆದೋಗಿರಿ. 12ರಾಗ 7 ಕಳೆದ್ರೆ ಎಷ್ಟಪ್ಪ ಅಂದ್ರೆ 5, ಒಂದು ಕೈಲ ಐದರಾಗ 2 ಕಳೆದ್ರಿ 3, 35. ಹಾಗಾದ್ರೆ ಇಂಗ್ಲೀಷ್ನಲ್ಲಿ ಮಾತ್ರ ಪಾಸ್ ಆದವ್ರ ಸಂಖ್ಯೆ 35% ಆಗ್ತದೆ. ಇನ್ನು ಗಣಿತದಲ್ಲಿ ಎಷ್ಟೈತಿ? 42% ಐತಿ. ಆಲ್ರೆಡಿ ಇಲ್ಲಿ 17 ಐತಿ. ಹಾಗಾದ್ರೆ 42ರಾಗ 17ನ್ನ ತೆಗೀರಿ. 12ರಾಗ 7 ಕಳೆದ್ರೆ 5, ಒಂದು ಕೈಲ ನಾಲ್ಕರಾಗ 2 ಕಳೆದ್ರೆ 2, 25. ಹಾಗಾದ್ರೆ 25% ಓನ್ಲಿ ಮ್ಯಾಥ್ಸ್. ನಮಗೇನು ಕೇಳಿದ್ದಾರೆ? ಎರಡು ವಿಷಯಗಳಲ್ಲಿ 17% ಪಾಸ್ ಆಗಿದ್ದಾರೆ. ಇನ್ನು ಟೋಟಲ್ ಇಲ್ಲಿ ಬಂದವ್ರನ್ನು ಅಷ್ಟು ಕೂಡಿಸ್ರಿ, ಟೋಟಲ್ ಪಾಸ್ ಪರ್ಸೆಂಟೇಜ್ ಗೊತ್ತಾಗ್ತದೆ. 35, 25, ನೆಕ್ಸ್ಟ್ ಎಷ್ಟಪ್ಪ ಅಂದ್ರೆ 17. 5 5 10, 10 1 7 17, 3 2 5 6 1 7, 77% ಏನಾಯ್ತಪ್ಪ ಅಂದ್ರೆ ಪಾಸ್ ಫಲಿತಾಂಶ ಗೊತ್ತಾಯ್ತು ನಮಗೆ. ಹಾಗಾದ್ರೆ ನಮಗೆ ಕೇಳಿದ್ದೇನು? ಎರಡೂ ವಿಷಯಗಳಲ್ಲಿ ಅನುತ್ತೀರ್ಣ ಅಂದ್ರೆ ಫೇಲ್ ಆಗೋರು ಎಷ್ಟು? ನೂರಕ್ಕೆ 77% ಇರುವುದು. ಪರ್ಸೆಂಟೇಜ್ ಅಂದ್ರೆ 100, ನೂರಕ್ಕೆ 77% ಪಾಸ್ ಆಗ್ಯಾರಪ್ಪ ಅಂದ್ರೆ ಇನ್ನು 100 ಒಳಗೆ 77 ತೆಗೀರಿ, 23 ಉಳಿತದೆ. 23% ಏನಾಗ್ತದಪ್ಪ ಅಂದ್ರೆ ಅನುತ್ತೀರ್ಣರಾಗಿರ್ಬೇಕು ಅಥವಾ ಫೇಲ್ ಆಗಿರ್ಬೇಕು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಇಲ್ಲಿದೆ, ಆಪ್ಷನ್ಸ್ ಎರಡರಾಗೈತಿ. 2 is the ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಸೆಕೆಂಡ್ ಕ್ವಶನ್ಸ್. ಪರ್ಸೆಂಟೇಜ್ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಕಂಪ್ಯಾರಿಸನ್ ರಿಲೇಟೆಡ್ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅಥವಾ ಈಗ ನೆಕ್ಸ್ಟ್ ಡೈರೆಕ್ಷನ್ಸ್ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಾನೆ. ಕ್ವಶನ್ಸ್ ಏನಿದೆ ನೋಡ್ರಿ. ಅರುಣ್ ತನ್ನ ಕಚೇರಿಯಿಂದ ಪ್ರಾರಂಭಿಸಿ ಉತ್ತರದ ಕಡೆಗೆ 3 ಕಿಲೋಮೀಟರ್ ನಡೀತಾನೆ. ನಂತರ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆದು ಮತ್ತೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ನಡೆಯುತ್ತಾನೆ. ಅವನು ಪ್ರಾರಂಭದ ಬಿಂದುವಿನಿಂದ ಯಾವ ದಿಕ್ಕಿನಲ್ಲಿ ಇರ್ತಾನೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ನೋಡ್ರಿ, ಅರುಣ್ ತನ್ನ ಕಚೇರಿಯಿಂದ ಪ್ರಾರಂಭಿಸಿ, ಇಲ್ಲಿಂದ ಒಂದು ಪಾಯಿಂಟ್ನ ಮಾಡ್ಕೊತೀನಿ, ತನ್ನ ಕಚೇರಿಯಿಂದ ಪ್ರಾರಂಭಿಸಿ ಉತ್ತರಕ್ಕೆ 3 ಕಿಲೋಮೀಟರ್ ನಡೀತಾನಂತ. ಉತ್ತರದ ಕಡೆಗೆ 3 ಕಿಲೋಮೀಟರ್ ಅಂದ್ರೆ ಮೇಲೆ, ಅಂದ್ರೆ ಉತ್ತರಕ್ಕೆ ಎಷ್ಟು ಹೋದ? 3 ಕಿಲೋಮೀಟರ್ ಹೋದ. ನೆಕ್ಸ್ಟ್ ನಡೆಯುತ್ತಾನೆ, ನಂತರ ಬಲಕ್ಕೆ ತಿರುಗ್ತಾನೆ. ಬಲಕ್ಕೆ ಅಂತಂದಾಗ ಇದು ಲೆಫ್ಟ್ ಆಗ್ತದೆ, ಇದು ರೈಟ್ ಆಗ್ತದೆ. ಬಲಕ್ಕೆ ತಿರುಗಿ ಎಷ್ಟಪ್ಪ ಅಂದ್ರೆ 2 ಕಿಲೋಮೀಟರ್ ನಡೀತಾನೆ, 2 ಕಿಲೋಮೀಟರ್ ನಡೀತಾನೆ. ನಡೆದು ಮತ್ತೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ಆಗ್ತದೆ, ಮತ್ತೆ ಬಲಕ್ಕೆ ತಿರುಗ್ತಾನಂತ. ಇದು ಲೆಫ್ಟ್, ಕೆಳಗಡೆ ಬಂದು ರೈಟ್. ಟೋಟಲ್ ಇದು 3 ಐತಿ, 2 ಅಂದ್ರೆ ಇಷ್ಟೇ ಬಂದಿಂದ್ರೆ ಇದು 2 ಕಿಲೋಮೀಟರ್ ಬಂದ ನಡೆಯುತ್ತಾನೆ. ಅವನು ಪ್ರಾರಂಭದ ಬಿಂದುವಿನಿಂದ, ಪ್ರಾರಂಭದ ಬಿಂದು ಯಾವುದು ಈಗ? ಪ್ರಾರಂಭದ ಬಿಂದು ಇದು, ಅಂತ್ಯ ಬಿಂದು ಯಾವುದು ಈಗ? ಅಂತ್ಯ ಬಿಂದು ಇದು. ಹಾಗಾದ್ರೆ ಇಲ್ಲಿಲಿಂತ್ರ ಇಲ್ಲಿಲಿಂತ್ರ ಇಲ್ಲಿಗೆ, ಇಲ್ಲಿಲಿಂತ್ರ ಇಲ್ಲಿಗೆ ಎಷ್ಟು ದೂರದಲ್ಲಿದ್ದಾನೆ ಅಂತ ಕ್ವಶನ್ಸ್ ಕೇಳ್ದಾನೆ ನಮ್ಗೆ. ಎಷ್ಟು ದೂರದಲ್ಲಿದ್ದಾನೆ, ಸಾರಿ, ಯಾವ ದಿಕ್ಕಿನಲ್ಲಿರ್ತಾನೆ ಅಂತ ಕ್ವಶನ್. ಎಷ್ಟು ದೂರ ಕೇಳಿಲ್ಲ, ಯಾವ ದಿಕ್ಕು ಅಂತ ಕೇಳೋಣ. ದಿಕ್ಕಂದ್ರೆ ಇದು ಯಾವ ದಿಕ್ಕು ನೋಡ್ರಿ, ಇದು ಯಾವ ದಿಕ್ಕಪ್ಪ ಅಂದ್ರೆ ಈ ಥರ ಅಡ್ಡಿತ್ತಪ್ಪ ಅಂದ್ರೆ ಇದು ನಮಗೆ ಈಶಾನ್ಯ ದಿಕ್ಕು ಆಗ್ತದೆ. ಸರ್ ಹೆಂಗೆ ಹೇಳಿದ್ರಿ ನೀವು ಈಶಾನ್ಯ ಅಂತಲೇ ಹೆಂಗೆ ಹೇಳಾಕತ್ತೀರಿ ಇದನ್ನು? ಇದಕ್ಕೆ ಈಶಾನ್ಯನೇ ಯಾಕಾಯ್ತು? ನಾ ದಿಕ್ಕುಗಳ ಪರಿಚಯ ಮಾಡ್ಬೇಕಪ್ಪ ಅಂದ್ರೆ ಈ ಥರ ಒಂದು ಪ್ಲಸ್ ಹಾಕೋಬೇಕು. ಪ್ಲಸ್ ಹಾಕೊಂಡು ಇನ್ನೇನು ಬಲಕ್ಕಿರುವುದೇ ಪೂರ್ವ, ಎಡಕ್ಕಿರುವುದೇ ಪಶ್ಚಿಮ, ಮೇಲಿರುವುದೇ ಉತ್ತರ, ಕೆಳಗಿರುವುದೇ ದಕ್ಷಿಣ ಅಂತ ಹೇಳಿದ್ದೀನಿ. ಜೊತೆಗೆ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಹಾಕೋಬೇಕಂತ ಹೇಳಿದ್ದೀನಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಹಾಕೊಂಡು ಇಲ್ಲೊಂದು ಹುಡುಗಿ ಹೆಸರ ಬರ್ಕೋಬೇಕು. ಏನಪ್ಪ ಅಂದ್ರೆ ವೀಣಾ ಅಂತೇಳಿ, VEENA N A, Veena ಅಂತ ಹೇಳಿ ಬರ್ಕೋರಿ ಅಂತ ಹೇಳಿದ್ದೀನಿ. ವಿ ಅಂದ್ರೆ ವಾಯುವ್ಯ, ಇ ಅಂದ್ರೆ ಈಶಾನ್ಯ, ಎನ್ ಅಂದ್ರೆ ನೈಋತ್ಯ, ಎ ಅಂದ್ರೆ ಆಗ್ನೇಯ. ಇಲ್ಲಿ ನೋಡ್ರಿ, ಈ ಥರ ಐತೆ ಇದು. ಹಾಗಾದ್ರೆ ಇಲ್ಲಿ ಈ ಥರ ಐತಿ ಇದು. ಹಾಗಾದ್ರೆ ಇದು ಹಿಂಗೆ ಅಡ್ಡಿತ್ತಪ್ಪ ಅಂದ್ರೆ ಅಡ್ಡಿತ್ತಂದ್ರೆ ಯಾವ ದಿಕ್ಕು ಅಂತ ಹೇಳಿನಿ? ಈಶಾನ್ಯ ದಿಕ್ಕು. ಬೇಕಾದ್ರೆ ಇದು ಆರಂಭ ಸ್ಥಾನ, ಇಲ್ಲೊಂದು ಪ್ಲಸ್ ಚಿಹ್ನೆ ಹಾಕೋರಿ. ಹಿಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಅಂದ್ರೆ ಇದು ಹಿಂಗೈತಿ ಇಲ್ಲಿ, ಈ ಥರ ಇತ್ತಪ್ಪ ಅಂದ್ರೆ ಅದು ಈಶಾನ್ಯ ದಿಕ್ಕು ಆಗಿರ್ತದೆ. ಇದಕ್ಕೆ ರೈಟ್ ಆನ್ಸರ್ ಇಲ್ಲಿ ಆಪ್ಷನ್ಸ್ ಒಂದರಾಗೈತಿ, ಒಂದು ಸರಿಯಾದ ಉತ್ತರ ಆಗ್ತದೆ. ಇದು ಥರ್ಡ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಹೇಳಿಕೆಗಳು ಮತ್ತು ತೀರ್ಮಾನದ ಮೇಲೆ ಈ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ತರ ಕ್ವಶನ್ಸ್ ಬಂದಾಗ ನಾವು ಏನ್ ಮಾಡ್ಬೇಕು ಅನ್ನೋದು ಮೊದಲು ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಸರ್, ಹೇಳಿಕೆಗಳು ಮತ್ತು ತೀರ್ಮಾನಗಳು ಬಂದಾಗ ಭಾಳ ಸಿಂಪಲ್. ಹೇಳಿಕೆಗಳು ಅಂತ ಬರ್ತಾವಲ್ಲ, ಇಲ್ಲಿ ಸ್ಟೇಟ್ಮೆಂಟ್ಸ್ಗಳಂತ ಬರ್ತಾವಲ್ಲ, ಸ್ಟೇಟ್ಮೆಂಟ್ ಆ್ಯಂಡ್ ಕನ್ಕ್ಲೂಷನ್ ಅಂತ ಕರಿತೀವಿ. ಈ ಸ್ಟೇಟ್ಮೆಂಟ್ಗಳ ಮ್ಯಾಗ ಏನು ಹಾಕೋಬೇಕಪ್ಪ ಅಂದ್ರೆ ಡೈಗ್ರಾಮ್ಸ್ ಹಾಕೋಬೇಕು, ಡೈಗ್ರಾಮ್ಸ್ ಹಾಕೋಬೇಕು. ಡೈಗ್ರಾಮ್ಸ್ಗಳು ಗೊತ್ತಾಗಲಿಲ್ಲ, ಇಲ್ಲಿ ಡೈಗ್ರಾಮ್ಸ್ ಹಾಕೋರಿ. ನೆಕ್ಸ್ಟ್ ತೀರ್ಮಾನಗಳ ಮೇಲೆ ಏನು ಮಾಡ್ರಪ್ಪ ಅಂದ್ರೆ ಈ ಆನ್ಸರ್ಸ್ಗಳನ್ನ ಚೆಕ್ ಮಾಡ್ಕೊಡ್ರಿ. ಇಷ್ಟು ಗೊತ್ತಿತ್ತಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎಲ್ಲಾ ಪೆನ್ಗಳು ಸಾಧನಗಳು ಅಂತ ಕ್ವಶನ್ಸ್ ಕೇಳ್ತಾನೆ. ಎಲ್ಲಾ ಪೆನ್ಗಳು ಸಾಧನಗಳು, ಎಲ್ಲ ಅಂತ ಗೊತ್ತಪ್ಪ ಅಂದ್ರೆ ಡೈಗ್ರಾಮ್ನ ಯಾವ ಥರ ಹಾಕ್ಬೇಕಪ್ಪ ಅಂದ್ರೆ ಈ ಥರ ಒಳಗಿಂದ ಒಳಗಡೆ ಹಾಕ್ಬೇಕು ಹಿಂಗ ಎಲ್ಲ ಅಂದಾಗ. ಅದೇ ಕೆಲವು ಅಂತ ಗೊತ್ತಪ್ಪ ಅಂದ್ರೆ ಡೈಗ್ರಾಮ್ನ ಈ ಥರ ಹಾಕೋಬೇಕು, ಈ ಥರ ಕೆಲವು ಅಂತ ಬಂದಾಗ ಈ ಥರ, ಎಲ್ಲ ಅಂತ ಬಂದಾಗ ಡೈಗ್ರಾಮ್ನ ಈ ಥರ ಹಾಕೋಬೇಕು. ಇದು ಫಸ್ಟ್ ಪಾಯಿಂಟ್ ನೆನಪಿಟ್ಕೊಳ್ರಿ. ಇನ್ನು ನೆಕ್ಸ್ಟ್ ಎಲ್ಲ ಪೆನ್ಗಳು ಸಾಧನಗಳು ಅಂತ ಬಂದಾಗ ನೀವು ಒಂದು ವರ್ಡನ್ನ ಇಲ್ಲಿ ಮುಂದೆ ಬರೀಬೇಕು. ಏನಪ್ಪ ಅಂದ್ರೆ ಒಳಗೆ ಬರುತ್ತವೆ. ಏನು ಬರ್ತವೆ? ಒಳಗೆ ಬರುತ್ತವೆ ಅಂತೇಳಿ ನೀವು ಬರ್ಕೊಂಡ್ರಪ್ಪ ಅಂದ್ರೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಗೊತ್ತಾಗ್ಬಿಡ್ತದೆ. ಎಲ್ಲ ಪೆನ್ಗಳು ಸಾಧನಗಳ ಒಳಗೆ ಬರುತ್ತವೆ ಅನ್ನಂಗದು. ಎಲ್ಲ ಪೆನ್ಗಳು ಎದುರು ಒಳಗಡೆ ಬರ್ತವೆ, ಸಾಧನಗಳ ಒಳಗಡೆ ಬರ್ತವೆ. ಹಾಗಾದ್ರೆ ಡೈಗ್ರಾಮ್ನ ಹಾಕ್ತೀನಿ ನೋಡ್ರಿ, ಎಲ್ಲ ಪೆನ್ಗಳು ಸಾಧನಗಳ ಒಳಗೆ ಹೆಂಗೆ ಬರ್ತವೆ? ಇವು ಪೆನ್ಗಳು, ಇವೇನಪ್ಪ ಅಂದ್ರೆ ಇವು ಪೆನ್ಗಳು ಎದುರು ಒಳಗಡೆ ಬರ್ತಾವತ್ತ, ಸಾಧನಗಳ ಒಳಗಡೆ ಬರ್ತಾವತ್ತ, ಸಾಧನಗಳ ಒಳಗಡೆ. ಹಾಗಾದ್ರೆ ಇದು ಪೆನ್ನ. ನೆಕ್ಸ್ಟ್ ಕಲರ್ ಬರಿತೀನಿ ಇಲ್ಲಿ. ಇದು ಸಾಧನ, ಸಾಧನಗಳು. ಇನ್ನು ನೆಕ್ಸ್ಟ್, ಕೆಲವು ಸಾಧನಗಳು ಯಂತ್ರಗಳು, ಕೆಲವು ಸಾಧನಗಳು ಯಂತ್ರಗಳು. ಇಲ್ಲಿ ಸಾಧನಗಳಿಲ್ಲೈತಿ. ಹಾಗಾದ್ರೆ ಕೆಲವು ಅಂತ ಬಂದಾಗ ಡೈಗ್ರಾಮ್ನ ಹೆಂಗೆ ಹಾಕ್ಬೇಕಂತ ಹೇಳ್ತೀನಿ. ಕೆಲವು ಅಂತ ಬಂದ ಸಾಧನಗಳಿಗೆ ಅಷ್ಟೇ ಟಚ್ ಮಾಡ್ರಿ ಅದನ್ನು. ಕೆಲವು ಸಾಧನಗಳು ಯಂತ್ರಗಳು, ಕೆಲವು ಸಾಧನಗಳು ಯಂತ್ರಗಳು. ಇದು ಯಂತ್ರ ಆಯ್ತು, ಇದು ಯಂತ್ರ ಆಯ್ತು. ಇನ್ನು ನೆಕ್ಸ್ಟ್, ಎಲ್ಲ ಯಂತ್ರಗಳು ಗ್ಯಾಜೆಟ್ಗಳು, ಎಲ್ಲ ಯಂತ್ರಗಳು ಒಳಗೆ ಬರುತ್ತವೆ. ಈ ಥರ ಬರ್ಕೊಂಬಿಡ್ರಿ, ಒಳಗೆ ಎಲ್ಲ ಅಂತ ಬಂದಾಗ ಒಳಗೆ ಬರುತ್ತವೆ ಅಂತ ಬರೀಬೇಕು. ನೋಡ್ರಿ, ಎಲ್ಲ ಯಂತ್ರಗಳು ಗ್ಯಾಜೆಟ್ಗಳ ಒಳಗೆ ಬರ್ತವತ್ತ. ಎಲ್ಲ ಯಂತ್ರಗಳು ಗ್ಯಾಜೆಟ್ಗಳ ಒಳಗೆ ಬರ್ತಾವಪ್ಪ ಅಂದ್ರೆ ಇನ್ನು ಗ್ಯಾಜೆಟ್ ಅದು ಒಂದು ಹಾಕೋಬೇಕು ನಾವು. ಏನು ಹಾಕೋಬೇಕಪ್ಪ ಅಂದ್ರೆ ಇಲ್ಲಿ ಯಂತ್ರಗಳದಾವ್ರಿ, ಎಲ್ಲ ಅಂತ ಬಂದದ, ಎಲ್ಲ ಯಂತ್ರಗಳು ಈ ಗ್ಯಾಜೆಟ್ ಒಳಗಡೆನೆ ಬರ್ತಾವೆ. ಗ್ಯಾಜೆಟ್ ಇಲ್ಲಿದೆ. ಎಷ್ಟು ಬರ್ಕೊಂಡು ಈಗ ಕರೆಕ್ಟಾಗಿ ಇಲ್ಲಿ ತೀರ್ಮಾನಗಳನ್ನು ನೋಡ್ಕೊತ ಬರ್ರಿ.
ತೀರ್ಮಾನಗಳು ನೋಡ್ರಿ, ಕೆಲವು ಸಾಧನಗಳು ಗ್ಯಾಜೆಟ್ಗಳು, ಕೆಲವು ಸಾಧನಗಳು ಏನದವಪ್ಪ ಅಂದ್ರ ಗ್ಯಾಜೆಟ್ಗಳು ಅಂತ ಕ್ವಶನ್ಸ್ ಕೇಳ್ತಾನೆ. ಹೌದು, ಇಲ್ಲಿ ನೋಡ್ರಿ, ಸರಿಯಾಗಿ ಚಿತ್ರವನ್ನು ಅಬ್ಸರ್ವ್ ಮಾಡ್ರಿ. ಕೆಲವು ಸಾಧನಗಳು ಗ್ಯಾಜೆಟ್ಗಳತ್ತ, ಗ್ಯಾಜೆಟ್ಗಳಿಗೆ ಸಾಧನಗಳಿಗೆ ಏನಾದ್ರು ಲಿಂಕ್ ಐತೆ ನೋಡ್ರಿ. ಕೆಲವು ಸಾಧನಗಳು ಇಲ್ಲೈತಿ, ಸಾಧನಗಳು ಎಲ್ಲೋ. ಹಾಗಾದ್ರೆ ಈ ಗ್ಯಾಜೆಟ್ಗಳು ಈ ಕಲರ್ ಇದೆ. ಹಾಗಾದ್ರೆ ಅದ್ರ ಒಳಗಡೆ ಅದು ಏನಾಗಿದೆಪ್ಪ ಅಂದ್ರೆ ಹಾದು ಹೋಗಿದೆ. ಅಂದ್ರೆ ಕೆಲವು ಅಂತ ಬಂದಾಗ ಈ ತರ ನಿಮ್ಗೆ ಕಾಣಿಸಾಕತ್ತೈತಿ ಇಲ್ಲಿ ಕೆಲವು ಅಂತೇಳಿ. ಎಸ್, ಕರೆಕ್ಟ್ ಇದೆ. ಹಾಗಾದ್ರೆ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಒಂದನೇ ಸ್ಟೇಟ್ಮೆಂಟ್ ಏನಿದೆ ಕರೆಕ್ಟ್ ಇದೆ. ಇನ್ನು ಕೆಲವು ಪೆನ್ಸ್ಗಳು ಯಂತ್ರಗಳತ್ತ, ಕೆಲವು ಪೆನ್ಸ್ಗಳು ಯಂತ್ರಗಳತ್ತ. ಪೆನ್ನ ಇಲ್ಲೈತಿ, ಯಂತ್ರಗಳು ಇಲ್ಲೈತಿ. ಕೆಲವು ಅಂತ ಬಂದಾಗ ಡೈಗ್ರಾಮ್ ಪೆನ್ನಿಗೆ ಮತ್ತು ಯಂತ್ರಕ್ಕೆ ಏನಾರ ಈ ಥರ ರಿಲೇಷನ್ಸ್ ಐತನ? ಇಲ್ಲೇ ಇಲ್ಲ. ಇಲ್ಲೇ ಇಲ್ಲಪ್ಪ ಅಂದ್ರೆ ಹಾಗಾದ್ರೆ ಎರಡನೇ ಸ್ಟೇಟ್ಮೆಂಟ್ ಏನದಪ್ಪ ಅಂದ್ರೆ ತಪ್ಪಿದೆ. ಎರಡನೇ ಸ್ಟೇಟ್ಮೆಂಟ್ ತಪ್ಪಿದೆ. ತಪ್ಪಿತ್ತಪ್ಪ ಅಂದ್ರೆ ಒಂದನೇದಷ್ಟೇ ಕರೆಕ್ಟ್ ಇದೆ. ಹಾಗಾದ್ರೆ ನಿರ್ಣಯ ಒಂದು ಮಾತ್ರ ಅನುಸರಿಸುತ್ತದೆ, ನಿರ್ಣಯ ಒಂದು ಮಾತ್ರ ಅನುಸರಿಸುತ್ತದೆ, ನಿರ್ಣಯ ಎರಡು ಮಾತ್ರ ಅನುಸರಿಸುತ್ತದೆ, ನಿರ್ಣಯ ಒಂದು ಮತ್ತು ಎರಡು ಅನುಸರಿಸ್ತವೆ, ಒಂದು ಅಥವಾ ಎರಡು ಅನುಸರಿಸುವುದಿಲ್ಲ, ಎರಡು ಅನುಸರಿಸುವುದಿಲ್ಲ, ಎರಡು ಅನುಸರಿಸುವುದಿಲ್ಲ. ಇಲ್ಲಿ ಎರಡು ಮಾತ್ರ ಅಲ್ಲ, ಒಂದು ಮಾತ್ರ ಕರೆಕ್ಟ್ ಇದೆ. ಹಾಗಾದ್ರೆ ಇಲ್ಲಿ ಒಂದು ಮಾತ್ರ ಕರೆಕ್ಟ್ ಇದೆ. ಇಷ್ಟು ಇದನ್ನ ನಾನು ಇಲ್ಲಿ ನಿಧಾನವಾಗಿ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಒಂದಿಷ್ಟು ಜನಕ್ಕೆ ಇದು ಕಾನ್ಸೆಪ್ಟ್ ಅರ್ಥ ಆಗಲಿ ಅಂತೇಳಿ. ಬೇಕಾದ್ರೆ ಇದನ್ನೇ ಹೇಳಿಕೆಗಳು ಮತ್ತು ತೀರ್ಮಾನಗಳು ಅಂತೇಳಿ ಒಂದು ಚಾಪ್ಟರ್ ಹೇಳಿದ್ದೀನಿ. ಹೇಳಿಕೆಗಳು ಮತ್ತು ತೀರ್ಮಾನಗಳು ಅಂತೇಳಿ ನೀವು ಹೋಗಿ ಈ ಚಾಪ್ಟರ್ನ ಸರ್ಚ್ ಮಾಡ್ರಿ ನನ್ನ ಚಾನಲ್ ಒಳಗಡೆ, ಇದು ನಿಮ್ಗೆ ಸಿಗ್ತಾವ. ಅಲ್ಲಿ ಒಂದು ನಾಲ್ಕೈದು ಸಾಕಷ್ಟು ಕ್ವಶನ್ಸ್ ಅಂತ ಹೇಳಿದ್ದೀನಿ. ಅಲ್ಲಿ ನಿಮ್ಗಿನ್ನೂ ಕಾನ್ಸೆಪ್ಟ್ಗಳು ಅರ್ಥ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಇಲ್ಲಿ ಪ್ರಾಬ್ಲಮ್ಸ್ ಅನ್ನ ಏಜಸ್ ರಿಲೇಟೆಡ್ನೇ ಏನು ಮಾಡ್ತಾನಪ್ಪ ಅಂದ್ರೆ ಮುಂದೆ ವಯಸ್ಸುಗಳ ಮೇಲೆ ಸರಾಸರಿ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಾನೆ. ಕ್ವಶನ್ಸ್ ಏನು ಕೇಳ್ತಾನೆ? ಒಬ್ಬ ಶಿಕ್ಷಕ ಮತ್ತು ಮೂರು ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು 20 ವರ್ಷಗಳು. ಮೂರು ವಿದ್ಯಾರ್ಥಿಗಳು ಒಂದೇ ವಯಸ್ಸಿನವರಾಗಿದ್ದಲ್ಲಿ ಹಾಗೂ ಶಿಕ್ಷಕ ಮತ್ತು ಪ್ರತಿ ವಿದ್ಯಾರ್ಥಿಯ ವಯಸ್ಸಿನ ಅಂತರ 20 ವರ್ಷಗಳು ಆಗಿದ್ದಲ್ಲಿ ಆ ಶಿಕ್ಷಕರ ವಯಸ್ಸು ಎಷ್ಟು ಅಂತ ಕ್ವಶನ್ ಕೇಳ್ತಾನೆ. ವಿತ್ ತಾಳೆ ನೋಡಿದಾಗ ಕೂಡ ನಮಗೆ ಆನ್ಸರ್ ಕರೆಕ್ಟ್ ಬರ್ಬೇಕದು. ಇಲ್ಲ ನೋಡ್ರಿ, ಒಬ್ಬ ಶಿಕ್ಷಕ ಮತ್ತು ಮೂರು ವಿದ್ಯಾರ್ಥಿಗಳು ಸೇರಿ, ಒಬ್ಬ ಶಿಕ್ಷಕ ಪ್ಲಸ್ ಮೂರು ವಿದ್ಯಾರ್ಥಿಗಳು ಟೋಟಲ್ ಎಷ್ಟು ಜನ ಆದ್ರು? 4 ಜನ ಆದ್ರು. ಇವರ ಸರಾಸರಿ ವಯಸ್ಸು ಎಷ್ಟತ್ತ? 20. ಅಂದ್ರೆ ಪ್ರತಿಯೊಬ್ಬರು ಪಾಲಂದ್ರೆ 20, 24 ಎಷ್ಟಪ್ಪ ಅಂದ್ರೆ 80 ವರ್ಷ ಆಯ್ತು. ಇದು ಫಸ್ಟ್ ಕಾನ್ಸೆಪ್ಟ್ನ ಕ್ಲಿಯರ್ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಸ್ಟೆಪ್ ನೋಡ್ರಿ, ಮೂರು ವಿದ್ಯಾರ್ಥಿಗಳು ಒಂದೇ ವಯಸ್ಸಿನವರು, ಶಿಕ್ಷಕ ಅಷ್ಟೇ ಚೇಂಜ್. ಮೂರು ವಿದ್ಯಾರ್ಥಿಗಳು ಒಂದೇ ವಯಸ್ಸಿನವರಾಗಿದ್ದಾರೆ. ಶಿಕ್ಷಕ ಮತ್ತು ಪ್ರತಿ ವಿದ್ಯಾರ್ಥಿ ವಯಸ್ಸಿನ ಅಂತರ 20 ವರ್ಷ ಆಯ್ತು. ಮೂರು ವಯಸ್ಸಿನ ಹಂಗಂದ್ರ ಶಿಕ್ಷಕಂದು ಈಗ 80 ವರ್ಷ, ವಸ್ತುದು ಕೂಡ 80 ವರ್ಷ. ಹಾಗಾದ್ರೆ 80ರಾಗ 20ನ ಮೈನಸ್ ಮಾಡ್ತಾನೆ. ಯಾಕೆ 20 ಮೈನಸ್ ಮಾಡತ್ತೀನಿ? 80ರಾಗ 20 ಕಳೆದ್ರೆ 60 ಉಳಿತು.
ಯಾಕೆ 20 ಕಳೆದಾರಿ ಸರ್? ಒಬ್ಬ ವಿದ್ಯಾರ್ಥಿ, ಈ ಸದ್ಯ ಒಬ್ಬ ವಿದ್ಯಾರ್ಥಿ ಅಂತ ತಿಳ್ಕೊಡ್ರಿ. ಆ ವಿದ್ಯಾರ್ಥಿಗೆ ನಮ್ಗೆ ಶಿಕ್ಷಕರು ಎಷ್ಟು ವಯಸ್ಸು ಗ್ಯಾಪ್ ಅದ, ಅವ್ನಿಗೆ ಎಷ್ಟು ವಯಸ್ಸು ಐತಿ, ಅವನಕ್ಕಿಂತ 20 ವರ್ಷ ನಾ ದೊಡ್ಡ ಓದಿನ ನಂಗೆ ಅಂದ್ರೆ 20 ವರ್ಷ ಇಬ್ಬರು ನೋಡಿ ಗ್ಯಾಪ್ ಐತಿ. ಹಾಗಾದ್ರೆ 4 ಮಂದಿ ಕೂಡಿ 80 ವರ್ಷ ಐತಿ, ಅದ್ರಾಗ 20 ತೆಗೆದು ಬಿಡ್ರಿ, 60 ಬಂತು. ಹಾಗಾದ್ರೆ 4 ಮಂದಿ ಕೂಡಿ ವಯಸ್ಸು ಎಷ್ಟಾಯ್ತು ಈಗ? 60 ವರ್ಷ. ಇದು ಸರಾಸರಿ ಎಷ್ಟು? ಸರಾಸರಿ ಡಿವೈಡೆಡ್ ಬೈ 4 ಮಾಡ್ರಿ. ನಾಲ್ಕಲೇ ಯಾಕೆ ಮಾಡತ್ರಿ? ಶಿಕ್ಷಕನು ಅದನ ಜೊತೆಗೆ 3 ವಿದ್ಯಾರ್ಥಿಗಳು ಅದು ವಯಸ್ಸು ಐತದ, ಅದಕ್ಕೋಸ್ಕರ ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಇನ್ನು 2 ಉಳಿತು 20 ಆಯ್ತು, ನಾಲ್ಕೈದಲೇ 20, 15. ಹಾಗಾದ್ರೆ ಪ್ರತಿ ವಿದ್ಯಾರ್ಥಿಯ ಸರಾಸರಿ ವಯಸ್ಸು ಎಷ್ಟಾಗಿರ್ತದಪ್ಪ ಅಂದ್ರೆ 15 ವರ್ಷ ಆಗಿರ್ತೈತಿ. ಸಾರಿ, ಪ್ರತಿ ವರ್ಷದ್ದು ಕೂಡಿ ಪ್ರತಿ ಸರಾಸರಿ ಎಷ್ಟಾಯ್ತು? 15 ವರ್ಷ, 15 ವರ್ಷ, 15 ವರ್ಷ ಆಯ್ತು. ಹಾಗಾದ್ರೆ 15 ವರ್ಷ ಒಬ್ಬ ಶಿಕ್ಷಕಗೆ ಆಯ್ತು ಅಂತ ಕೊಡ್ರಿ, ಪ್ಲಸ್ ಸಾರಿ 15 ವರ್ಷ ಒಬ್ಬ ವಿದ್ಯಾರ್ಥಿಗೆ ಆಯ್ತು ಅಂತ ಕೊಡ್ರಿ. 15 ವರ್ಷ ಒಬ್ಬ ವಿದ್ಯಾರ್ಥಿಗೆ, ಶಿಕ್ಷಕನಿಗೆ ಎಷ್ಟಾಕದಪ್ಪ ಅಂದ್ರೆ 15 ಪ್ಲಸ್ 20 ವರ್ಷ ಕೂಡಿಸ್ತೀನಿ. ಯಾಕೆ 20 ವರ್ಷ ಕೂಡ್ಸಾತೀನಿ? 20 ಒಂದು 15 ಎಷ್ಟಪ್ಪ ಅಂದ್ರೆ 35. ಹಾಗಾದ್ರೆ ಶಿಕ್ಷಕನಿಗೆ ಎಷ್ಟಾಗ್ತಪ್ಪ ಅಂದ್ರೆ ವಯಸ್ಸು 35 ವರ್ಷ ಆಗ್ತಾವೆ. ಸರ್, ಇದು ಯಾಕೆ 20 ವರ್ಷ ಕೂಡಿಸಿದ್ರಿ? ಒಬ್ಬ ವಿದ್ಯಾರ್ಥಿಗೆ 15 ವರ್ಷ ಇತ್ತಪ್ಪ ಅಂತ ತಿಳ್ಕೊ, ಆ ಅವನಕ್ಕಿಂತ ನಾ ಎಷ್ಟು ವರ್ಷ ದೊಡ್ಡವದೀನಿ? 20 ವರ್ಷ ದೊಡ್ಡವದೀನಿ. ಹಾಗಾದ್ರೆ ಅವರಿಬ್ಬರು ನಡುವಿನ ವಯಸ್ಸಿನ ಅಂತರ ಎಷ್ಟೈತಿ? 20 ವರ್ಷ ಐತಿ. ಹಾಗಾದ್ರೆ ಒಬ್ಬ ವಿದ್ಯಾರ್ಥಿಗೆ 15 ವರ್ಷ ಇತ್ತಪ್ಪ ಅಂದ್ರೆ ಶಿಕ್ಷಕನಿಗೆ 20 ವರ್ಷ ಅಂತರ ಅದಪ್ಪ ಅಂದ್ರೆ 35 ವರ್ಷ ಶಿಕ್ಷಕನಿಗಿರ್ತದ, 15 ವರ್ಷ ವಿದ್ಯಾರ್ಥಿಗಳಿಗಿರ್ತೈತಿ. ಹಾಗಾದ್ರೆ ಟೋಟಲ್ ನೋಡ್ರಿ 60 ವರ್ಷ, 15 ವರ್ಷ, 15 ವರ್ಷ, 15 ವರ್ಷ, 15 ವರ್ಷ. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಅದಾರ ಇಲ್ಲಿ? 3 ಜನ ಅದಾರ. ಎಷ್ಟು ಜನ ಅದಾರ? 3 ಜನ ಅದಾರ. 15 ಮೂರ್ಲೆ, ಒಬ್ಬಂಗೆ 15 ಇತ್ತಂದ್ರೆ 3 ಮಂದಿಗೆ ಸೇಮ್ ವಯಸ್ಸು ಅಂತ ಹೇಳ್ಯಾರ. 15 ಮೂರ್ಲೆ ಎಷ್ಟಪ್ಪ ಅಂದ್ರೆ 45 ವರ್ಷ. ಇದು ವಿದ್ಯಾರ್ಥಿಗಳ ವಯಸ್ಸಾಯ್ತು. ಶಿಕ್ಷಕನ ವಯಸ್ಸು ಎಷ್ಟಾಯ್ತು? 35 ವರ್ಷ ಆಯ್ತು. ಅಷ್ಟು ಕೂಡಿಸಿದ್ರೆ ಹೊಳ್ಳಿ 80 ಬರ್ಬೇಕದು. 5 5 10, 4 3 7 1 8, 80 ವರ್ಷ ಆಯ್ತು. 4 ಮಂದಿ ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು 80 ಐತಿ. ಶಿಕ್ಷಕನ ಒಬ್ಬನ ವಯಸ್ಸು ಎಷ್ಟಪ್ಪ ಅಂದ್ರೆ 35 ಐತಿ. ಇನ್ನು 3 ಮಂದಿ ವಿದ್ಯಾರ್ಥಿಗಳದ್ದು 15 ವರ್ಷ, 15 ವರ್ಷ, 15 ವರ್ಷ, 15 ಮೂರ್ಲೆ 45 ವರ್ಷ, 3 ಮಂದಿದು ಸೇಮ್ ವಯಸ್ಸೈತಿ. ಅಷ್ಟು ಕೂಡಿಸಿದ್ರೆ 80 ವರ್ಷ ಆಯ್ತು. ಅಂದ್ರೆ ಇಲ್ಲೆಲ್ಲಿ ಮಿಸ್ ಆಗಿರಂಗಿಲ್ಲ, ಲೆಕ್ಕ ಕರೆಕ್ಟ್ ಆಗಿರ್ತದೆ. ಹೀಗಾಗಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ 35 ವರ್ಷಗಳು. ಆಪ್ಷನ್ಸ್ ಡಿ ಒಳಗಡೆ ಸರಿಯಾಗಿದೆ, ಸರಿ ಉತ್ತರ. ಕ್ಲಿಯರ್? ಈ ಥರ ಕ್ವಶನ್ಸ್ ನಿಮ್ಗೆ ಕಾನ್ಸೆಪ್ಟ್ ತಿಳ್ಕೊಂಡ್ರಪ್ಪ ಅಂದ್ರೆ ಕ್ವಶನ್ಸ್ಗಳು ಈಸಿಯಾಗಿ ನಾವು ಬಿಡಿಸ್ಕೋಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕ್ವಶನ್ಸ್ ಯಾವ ಥರ ಕೇಳಿದ ನೋಡ್ರಿ. ಒಂದು ಆಯತದ ಉದ್ದ ಮತ್ತು ಅಗಲ ಕ್ರಮವಾಗಿ 20 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದೆ. ಉದ್ದವನ್ನ 10% ಹೆಚ್ಚಿಸಿ ಮತ್ತು ಅಗಲವನ್ನ 20% ಹೆಚ್ಚಿಸಿದರೆ ಆಗ ಆ ಆಯತದ ಹೊಸ ಕ್ಷೇತ್ರಫಲ ಎಷ್ಟಿರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ಒಂದು ಆಯತ, ಇದೇನಿದು ಒಂದು ಆಯತ. ಈ ಆಯತಕ್ಕ ಉದ್ದ ಎಷ್ಟು ಕೊಟ್ಟಾರ? 20 ಸೆಂಟಿಮೀಟರ್ ಅಂತ ಕೊಟ್ಟಾರ. ಅಗಲ ಎಷ್ಟು ಕೊಟ್ಟಾರ? 10 ಸೆಂಟಿಮೀಟರ್ ಅಂತ ಕೊಟ್ಟಾರ. ಇದನ್ನ ಏನ್ ಮಾಡ್ಬೇಕು? ಉದ್ದ ಅಗಲ 20 ಸೆಂಟಿಮೀಟರ್ 10 ಸೆಂಟಿಮೀಟರ್ ಕೊಟ್ಟಾಗ ಉದ್ದವನ್ನು 20%ನ ಹೆಚ್ಚಿಸ್ತಾರತ್ತ. ಉದ್ದ ಎಷ್ಟೈತಿ? 20 ಐತಿ. ಉದ್ದ ಎಷ್ಟೈತಿ? ಅದು 20 ಐತಿ. ಈ 20ಕ್ಕ 20ಕ್ಕೆ 10% ಹೆಚ್ಚಿಗೆ ಮಾಡ್ತಾರಪ್ಪ ಅಂದ್ರೆ 100ಕ್ಕೆ 10% ಅಂದ್ರೆ ಪರ್ಸೆಂಟೇಜ್ ಅಂದ್ರೆ 100, 100ಕ್ಕೆ 10 ಅಂದಾಗ ಇದನ್ನ ಹೆಂಗೆ ಬರ್ಕೋಬೇಕು? ಇಂಟು 110 ಡಿವೈಡೆಡ್ ಬೈ 100 ಅಂತ ಬರ್ಕೋಬೇಕು. ಯಾಕೆ? 10% ಹೆಚ್ಚಿಸಿದ್ದಾರೆ. ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ. 11 ಎರಡು ಎಷ್ಟಪ್ಪ ಅಂದ್ರೆ 22 ಬಂತದು. ಉದ್ದವನ್ನು ಹೆಚ್ಚಿಸಿದಾಗ 22 ಬಂತು. ಅದೇ ಅಗಲವನ್ನು ಎಷ್ಟು ಪರ್ಸೆಂಟೇಜ್ ಹೆಚ್ಚಿಸ್ತಾರೆ ನೋಡ್ರಿ. ಅಗಲ ಎಷ್ಟೈತಿ? 10 10 ಐತಿ, 10 10 ಬರ್ಕೋರಿ. ಇಂಟು ಎಷ್ಟು ಪರ್ಸೆಂಟೇಜ್ ಹೆಚ್ಚಿಸ್ತಾರ? 20% ಹೆಚ್ಚಿಸ್ತಾರಂತೆ. 20 ಅಂದ್ರೆ 120 ಅಂತ ಬರ್ಕೋಬೇಕು, ಡಿವೈಡೆಡ್ ಬೈ 100. ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ. 12 ಒಂದ್ಲೆ 12 ಆಯಿತು. ಹಾಗಾದ್ರೆ ಉದ್ದ ಎಷ್ಟು ಸೆಂಟಿಮೀಟರ್ ಹೆಚ್ಚಿಸಿದಂಗಾಯ್ತು? 22. ಅಗಲ ಎಷ್ಟಾಯ್ತು? 12 ಆಯ್ತು. ಅವ್ರೇನು ಕೇಳ್ಯಾರ? ಆಯತದ ಹೊಸ ಕ್ಷೇತ್ರಫಲ ಅಂದ್ರೆ ಹೊಸ ವಿಸ್ತೀರ್ಣ ಏನು? ಈಗ ಹಳಿ ವಿಸ್ತೀರ್ಣ ಏನಾಕಿತ್ತು? 20 ಇಂಟು 10 ಅಂದ್ರೆ 20 ಇಂಟು 10 ಮಾಡ್ಬೇಕು. ಆಯತದ ವಿಸ್ತೀರ್ಣ ಕಂಡುಹಿಡಬೇಕಪ್ಪ ಅಂದ್ರೆ ಗುಣಿಸ್ತಿದ್ದೇವೆ ನಾವು. ನೋಡ್ರಿ, 2 ಒಂದ್ಲೆ 2, ಇದೊಂದು ಜೀರೋ, ಇದೊಂದು ಜೀರೋ, 200 ಆಕಿತ್ತದು. ಏನಾಕಿತ್ತು? ಮೊದಲಿನ ವಿಸ್ತೀರ್ಣ ಏನಾಕಿತ್ತು? 200 ಸೆಂಟಿಮೀಟರ್ ಸ್ಕ್ವೇರ್ ಆಕಿತ್ತು. ಇಲ್ಲಿ 22 12 ಬಂತೈತಿ. ಹಾಗಾದ್ರೆ 22 ಇಂಟು 12ನ ಗುಣಿಸ್ಬೇಕು. 12 ಎರಡೇ ಎಷ್ಟಪ್ಪ ಅಂದ್ರೆ 24, ಮತ್ತು 12 ಎರಡು 24, 24 ಒಂದು 2 26, 264 ಸೆಂಟಿಮೀಟರ್ ಸ್ಕ್ವೇರ್ ಬರ್ಬೇಕು. ಆನ್ಸರು ಆಪ್ಷನ್ಸ್ ಎಲ್ಲೈತಿ ಹುಡುಕ್ರಿ. 264 ಸೆಂಟಿಮೀಟರ್ ಸ್ಕ್ವೇರ್ ಎಲ್ಲೈತಿ? ಆಪ್ಷನ್ ಸಿ ದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಹೌದಾ? 12 ಎರಡು 24, 12 ಎರಡು 24, 24 ಒಂದು 2 26. ಈ ಥರ ಈ ಕಾನ್ಸೆಪ್ಟ್ಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆ ನೋಡ್ರಿ, ಇಲ್ಲಿ ಕಾನ್ಸೆಪ್ಟ್ ಅರ್ಥ ಮಾಡಿಸ್ತೀನಿ. 2026ರಲ್ಲಿ ಗಣರಾಜ್ಯೋತ್ಸವವನ್ನು ಭಾನುವಾರದಂದು ಆಚರಿಸಲಾಗುತ್ತದೆ. ಮತ್ತೆ ಈ ಕೆಳಗಿನ ಯಾವ ವರ್ಷದಲ್ಲಿ ಭಾನುವಾರದಂದು ಗಣರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ ಅಂತ ಕ್ವಶನ್ಸ್ನ ಕರ್ತಾನೆ. ಭಾಳ ಸಿಂಪಲ್ ನೋಡ್ರಿ, ಇದ್ರ ಮೊದಲು ಕಾನ್ಸೆಪ್ಟ್ನ ಬರ್ಕೊಡ್ರಿ. 2020 ಗಣರಾಜ್ಯೋತ್ಸವ ಅಂದ್ರೆ ಜನವರಿ 26. ಯಾವ ವಾರ ಆಚರಣೆ ಮಾಡಿದ್ದಾರೆ? ಭಾನುವಾರ. ಭಾನುವಾರ ಆಚರಣೆ ಮಾಡಿದ್ದಾರೆ. ಭಾನುವಾರದಂದು ಆಚರಣೆ ಸ್ಥಾನ. ಮತ್ತೆ ಈ ಕೆಳಗಿನ ಯಾವ ವರ್ಷದಲ್ಲಿ ಭಾನುವಾರದಂದನೇ ಆಚರಣೆ ಮಾಡ್ತಾರಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ನೋಡ್ರಿ, ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಒಂದು ದಿನ ಮುಂದಕ್ಕೆ ಹೋದೆವು ಅಂದ್ರೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ, ವರ್ಷದಿಂದ ಅದೇ ಡೇಟಿಗೆ, ಈಗ ಜನವರಿ 2020 ಜನವರಿ 26 ಅಂತ, ಹೊಳ್ಳಿಗೆ 2021 ಜನವರಿ 2026 ಜನವರಿ 2021ಕ್ಕೆ ಭಾನುವಾರ ಹೋಗಿ ಏನಾಗ್ತದಪ್ಪ ಅಂದ್ರೆ ಸೋಮವಾರ, ಅಂದ್ರೆ ಒಂದು ದಿನ ಮುಂದಕ್ಕೆ ಹೋಗತ್ತೆ ನಾರ್ಮಲ್ ಆಗಿ. ಯಾವಾಗ ನಾರ್ಮಲ್ ವರ್ಷ ಇತ್ತಪ್ಪ ಅಂದ್ರೆ. ಹಾಗಾದ್ರೆ ಇದು 2020 ಎಂಥ ವರ್ಷ ನೋಡ್ರಿ, ಅಧಿಕ ವರ್ಷ. ಅಧಿಕ ವರ್ಷ ಇತ್ತಪ್ಪ ಅಂದ್ರೆ 2 ದಿನ ಮುಂದಕ್ಕೆ ಹೋಗ್ಬೇಕು, ನಾರ್ಮಲ್ ಇತ್ತಪ್ಪ ಅಂದ್ರೆ ಒಂದು ದಿನ ಮುಂದಕ್ಕೆ ಹೋಗ್ಬೇಕು. 2020 ಹೋಗಿ ನಾ 2021ಕ್ಕೆ ಹೋಗ್ತೀನಿ, ಸೇಮ್ ಡೇಟ್ ಇರ್ತದೆ. ಜನವರಿ 26ಕ್ಕೆ ಗಣರಾಜ್ಯೋತ್ಸವ ಬರ್ತದೆ, ಸೇಮ್ ಡೇಟ್ ಇರ್ತದೆ. ಡೇಟ್ ಬಗ್ಗೆ ತಿಳ್ಕೊಡ್ಸ್ಕೊಬೇಡ್ರಿ. ಯಾವ ವಾರ ಹಾಕದಪ್ಪ ಅಂದ್ರೆ ಇದು ಅಧಿಕ ವರ್ಷ ಐತ್ಯಾ? ಅಧಿಕ ವರ್ಷ ಇರ್ತದೆ, ಎಷ್ಟು ದಿನ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ 2. ಯಾಕೆ 2 ದಿನ ಮುಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಜನವರಿ ಆದಮೇಲೆ ಫೆಬ್ರವರಿ. ಫೆಬ್ರವರಿ ಒಳಗಡೆ 28 ದಿನ ಬರಂಗಿಲ್ಲ, ಅಧಿಕ ವರ್ಷದಾಗ 29 ದಿನ ಬರ್ತದೆ. ಅಲ್ಲೊಂದು ದಿನ ಹೆಚ್ಚಿಗೆ ಬರ್ತದೆ. ಅದಕ್ಕೋಸ್ಕರ ಅಧಿಕ ವರ್ಷ ಅಂದಾಗ 2 ದಿನ ಮುಂದಕ್ಕೆ ಹೋಗ್ಬೇಕು. ಭಾನುವಾರ ಬಿಟ್ರೆ, ಸೋಮವಾರ ಬಿಟ್ರೆ ಮಂಗಳವಾರ ಆಗ್ತದೆ. 2021 ಗಣರಾಜ್ಯೋತ್ಸವ ಯಾವ ವಾರ ಆಗ್ತದಪ್ಪ ಅಂದ್ರೆ ಮಂಗಳವಾರ ಆಗ್ತದೆ. ಇನ್ನು 2022 ನಾರ್ಮಲ್ ಆಗಿ 2021 ಅಧಿಕ ವರ್ಷ ಅಲ್ಲ, ಹಾಗಾದ್ರೆ ಒಂದೇ ದಿನ ಮುಂದಕ್ಕೆ ಹೋಗ್ಬೇಕು, ಬುಧವಾರ. ಬುಧವಾರ. ನಿಮ್ಗೆ ಅರ್ಥ ಆಗ್ಲತ್ತೆ ಈ ಥರ ನೀಟಾಗಿ ಹೇಳತ್ತೆ ನಾನು. ನೆಕ್ಸ್ಟ್ 2023, 23ಕ್ಕೂ ಇದು 22 ಕೂಡ ಅಧಿಕ ವರ್ಷ ಅಲ್ಲ, ಹೀಗಾಗಿ ಗುರುವಾರ. ಏನಾಗ್ತದ? ಗುರುವಾರ ಆಗ್ತದೆ. ನೆಕ್ಸ್ಟ್ 2024, 24, 23 ಕೂಡ ಅಧಿಕ ವರ್ಷ ಅಲ್ಲ, ಹೀಗಾಗಿ 2024ಕ್ಕೆ ಶುಕ್ರವಾರ ಆಗ್ತದೆ. 2024ಕ್ಕೆ ಶುಕ್ರವಾರ ಆಗ್ತದೆ. ಇನ್ನು ನೆಕ್ಸ್ಟ್ 2025, 25ಕ್ಕೆ ಹಿಂದಿನ ವರ್ಷ ನೋಡ್ರಿ, 2024 ಅಧಿಕ ವರ್ಷ. 4 ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರ್ತದೆ. 2024 ಅಧಿಕ ವರ್ಷ ಇತ್ತು. 24 ಅಧಿಕ ವರ್ಷ ಇತ್ತಪ್ಪ ಅಂದ್ರೆ ಇಲ್ಲಿ ಶುಕ್ರವಾರ ಬಂದು ನಿಂತೇವಿ, 2 ದಿನ ಮುಂದಕ್ಕೆ ಹೋಗ್ಬೇಕು. ಶುಕ್ರವಾರ ಬಿಟ್ರೆ ಶನಿವಾರ ಬಿಟ್ರೆ ರವಿವಾರ. ಹಾಗಾದ್ರೆ 2025ಕ್ಕೆ ರವಿವಾರ ಅಂದ್ರೆ ಭಾನುವಾರ. ಹಾಗಾದ್ರೆ ಯಾವ ವರ್ಷದಂದು ನಾವು ಹೊಳ್ಳಿ ಭಾನುವಾರದಂದನೇ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತೀವಪ್ಪ ಅಂದ್ರೆ 2025ನೇ ವರ್ಷಕ್ಕೆ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಗಣರಾಜ್ಯೋತ್ಸವನ ಭಾನುವಾರದಂದನೇ ಆಚರಣೆನ ಮಾಡ್ತೇವೆ. ಈ ಥರ ನಮ್ಗೆ ಕ್ವಶನ್ಸ್ ಕೇಳ್ತಾನೆ. ಸರ್ ಇಷ್ಟು ಮಾಡ್ಬೇಕನ್ರಿ, ಇಷ್ಟು ಮಾಡ್ಬೇಕನು, ಇದನ್ನ ಹೆಂಗೆ ಮಾಡ್ಬೇಕು? ಈಗ ನೋಡ್ರಿ, 2025, 2020, 2020ನ ಇಷ್ಟೇ ಬರ್ಕೋಬೇಕು. ಕೊನೆಗೆ ಏನಿದೆಪ್ಪ ಅಂದ್ರೆ ಕೊನೆ ಎರಡು ಸಂಖ್ಯೆಗಳನ್ನು ನೋಡ್ಕೊಡ್ರಿ. ಕೊನೆ ಎರಡು ಸಂಖ್ಯೆಗಳು ಎಷ್ಟೈತಪ್ಪ ಅಂದ್ರೆ 20, 20 ಐತಿ. 20 ಇದನ್ನ ನಾನು 4ರಿಂದ ಭಾಗಾಕಾರ ಮಾಡ್ತೀನಿ. ನಾಲ್ಕು ಒಂದೇ ನಾಲ್ಕು, ನಾಲ್ಕೈದಲೇ 20. ಶೇಷ ಏನು ಬಂತು ನನಗೆ? 0 ಬಂತು. ಅಧಿಕ ವರ್ಷ ಬಂತು, ಶೇಷ 0 ಬತ್ತಪ್ಪ ಅಂದ್ರೆ ನಾವು 6 ದಿನ. ಶೇಷ 0 ಬತ್ತಪ್ಪ ಅಂತಕೋ ಯಾವ ವಾರ ಇರ್ತೈತಿ ಅದೇ ವಾರ ಅದು ಏನಾಗಿರ್ತದಪ್ಪ ಅಂದ್ರೆ, ನಾರ್ಮಲ್ ಆಗಿ ನಮ್ಗೆ ಅದೇ ದಿನ ಏನಾಗಿರ್ತದಪ್ಪ ಅಂದ್ರೆ ಅದೇ ದಿನ ಏನಾಗಿರ್ತದಪ್ಪ ಅಂದ್ರೆ ವಾರ ಆಗಿರ್ತೈತಿ. ಇಲ್ಲಿ ಭಾನುವಾರ ಇತ್ತಪ್ಪ ಅಂದ್ರೆ ಇಲ್ಲಿ ಕೂಡ ಯಾವ ಎಷ್ಟನೇ ಎಷ್ಟು ವರ್ಷಕ್ಕೆ ನಾವು ಎಷ್ಟು ದಿನಕ್ಕೆ ಎಷ್ಟನೇ ವರ್ಷಕ್ಕೆ ಮುಂದಕ್ಕೆ ಹೋಗ್ಬೇಕಪ್ಪ ಅಂತ ಕ್ವಶನ್ಸ್ 0 ಬತ್ತಪ್ಪ ಅಂದ್ರೆ 6 ದಿನ ನಾವು ಮುಂದಕ್ಕೆ ಹೋಗ್ಬೇಕು. ಇಲ್ಲಿಕಪ್ಪ ಅಂದ್ರೆ ಯಾವ ವಾರ ಇರ್ತದೋ ಅದೇ ವಾರ ಆಗಿರ್ತೈತಿ. ಇಲ್ಲಿ ಇದನ್ನ ನಿಮಗೆ ಬೇಸಿಕ್ಸ್ಲಿಂದ ಕಾನ್ಸೆಪ್ಟ್ ಗೊತ್ತಿತ್ತಪ್ಪ ಅಂದ್ರೆ ನಿಮ್ಗೆ ಅರ್ಥ ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಒಂದೇ ಕ್ವಶನ್ಸ್ ನಾ ಹಿಂಗೆ ಹೇಳಕ್ ಹೋದ್ನಪ್ಪ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ. ಅದಕ್ಕೋಸ್ಕರ ಕ್ಯಾಲೆಂಡರ್ ಅಂತೇಳಿ ನಾನು 3 ಭಾಗ ಹೇಳಿನಿ. ಕ್ಯಾಲೆಂಡರ್ ಅಂತೇಳಿ ಚಾಪ್ಟರ್ಗಳನ್ನು ಭಾಗ 1, ಭಾಗ 2, ಭಾಗ 3 ಒಳಗಡೆ ಇವಕ್ಕೂ ಕ್ವಶನ್ಸ್ ಈ ಥರ ಬಂದಾಗ ಹೇಳಿದ್ದೀನಿ. ನಿಮ್ಮ ಡೇಟ್ ಆಫ್ ಬರ್ತ್ ಕಂಡುಹಿಡಿದಂಗ ಅಥವಾ ನೀವು ಓಕೆ. ಇನ್ನು ಇದೊಂದು ಕ್ವಶನ್ಸ್ನ ನೋಡೋಮ್ರಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 9 ಸಂಖ್ಯೆಗಳ ಸರಾಸರಿ 30 ಆಗಿರುತ್ತದೆ.
ಮೊದಲ 5 ಸಂಖ್ಯೆಗಳ ಸರಾಸರಿಯು 25 ಆಗಿರುತ್ತದೆ ಹಾಗೂ ಕೊನೆಯ 3 ಸಂಖ್ಯೆಗಳ ಸರಾಸರಿಯು 35 ಆಗಿರುತ್ತದೆ. ಹಾಗಿದ್ದರೆ ಆರನೇ ಸಂಖ್ಯೆ ಎಷ್ಟಾಗಿರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸರಾಸರಿ ರಿಲೇಟೆಡ್ ಭಾಳ ಸಿಂಪಲ್, ಇದನ್ನ ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂದ್ರೆ 9 ಸಂಖ್ಯೆಗಳ ಸರಾಸರಿ, 9 ಸಂಖ್ಯೆಗಳ ಸರಾಸರಿ 30ಪ್ಪ ಅಂದ್ರೆ ಟೋಟಲ್ ಎಷ್ಟಾಗ್ತದೆ ನೋಡ್ರಿ. ಒಂಬತ್ತು ಮೂರಲೆ 27, ಇದೊಂದು 0 ಅಂದ್ರೆ 0, 270 ಆಯ್ತದ ಮೊತ್ತ. ಇನ್ನು ನೆಕ್ಸ್ಟ್ ನಮಗೇನು ಕೇಳ್ತಾನಪ್ಪ ಅಂದ್ರೆ ಅದ್ರಾಗ ಮೊದಲ 5 ಸಂಖ್ಯೆಗಳತ್ತ, 9 ಸಂಖ್ಯೆಗಳದಾವ, 9 ಸಂಖ್ಯೆಗಳನ್ನ ತಗೊಂಡಾಗ 270 ಆಗೈತಿ. ನಾ ಈಗ 9 ತಗೊಂಗಿಲ್ಲ, ಮೊದಲ 5 ಸಂಖ್ಯೆಗಳ ಸರಾಸರಿ ಮೊತ್ತ 25 ಅತ್ತ. ಮೊದಲ 5 ಸಂಖ್ಯೆಗಳು ಎಷ್ಟದತ್ತ? 25. ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಐದ್ಲೆ ಎಷ್ಟಪ್ಪ ಅಂದ್ರೆ 125 ಆಯ್ತು. ಇಪ್ಪತ್ತೈದು ಐದ್ಲೆ 125 ಆಯ್ತು. ಇನ್ನು ನೆಕ್ಸ್ಟ್ ಹಾಗೂ ಕೊನೆಯ 3 ಸಂಖ್ಯೆಗಳ ಸರಾಸರಿ, ಕೊನೆಯ 3 ಸಂಖ್ಯೆಗಳು, 3 ಸಂಖ್ಯೆಗಳು ಅಷ್ಟೇ ತಗೋಬೇಕು. 3 ಸಂಖ್ಯೆಗಳ ಸರಾಸರಿ ಎಷ್ಟಪ್ಪ ಅಂದ್ರೆ 35. ಮೂವತ್ತೈದು ಮೂರ್ಲೆ ಎಷ್ಟಪ್ಪ ಅಂದ್ರೆ 105. ಮೂವತ್ತೈದು ಎರಡೇ 70, ಮ್ಯಾಗಿನ 35 ಅಂದ್ರೆ 105 ಆಯ್ತು. ಹಾಗಾದ್ರೆ ನಮಗೇನು ಕೇಳ್ಯಾರ ಈಗ? ಎಷ್ಟು 9 ಸಂಖ್ಯೆಗಳಿದ್ವು, 9 ಸಂಖ್ಯೆಗಳ ಸರಾಸರಿ 270 ಆಗೈತಿ. ಇಲ್ಲಿ 5 ಸಂಖ್ಯೆಗಳ ಸರಾಸರಿ 125 ಆಗೈತಿ, 3 ಸಂಖ್ಯೆಗಳ ಸರಾಸರಿ 105 ಆಗೈತಿ. ಹಾಗಾದ್ರೆ 5 3 ಕೂಡಿಸಿದ್ರೆ ಎಷ್ಟಾಯ್ತು? 8 ಆಯ್ತಾ? ಇರುವೆ 9 ಸಂಖ್ಯೆ, ಇಲ್ಲಿ 8 ಸಂಖ್ಯೆಗಳ ಆಲ್ರೆಡಿ ಸರಾಸರಿ ಗೊತ್ತೈತಿ. ಹಾಗಾದ್ರೆ ಎಷ್ಟಾಯ್ತು ನೋಡ್ರಿ, ಇದನ್ನು ಕೂಡಿಸ್ರಿ. 125, ಎಷ್ಟಪ್ಪ ಅಂದ್ರೆ 105 ಕೂಡಿಸ್ರಿ. ಐದು ಐದು ಎಷ್ಟಪ್ಪ ಅಂದ್ರೆ 10, ಎರಡು ಒಂದು ಎಷ್ಟಪ್ಪ ಅಂದ್ರೆ 3, ಒಂದು ಒಂದು ಎರಡು, 230 ಬಂತು. ಹೌದಾ? ನಮಗೇನು ಕೇಳ್ಯಾರ? ಆರನೇ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೇಳ್ಯಾರ. ಇನ್ನ ಒಂದು ಸಂಖ್ಯೆ, ಅದೇ ಆರನೇ ಸಂಖ್ಯೆ ಆಗಿರ್ತದೆ. ಅದು ಎಷ್ಟು ಅಂತ ಕೇಳಿದಾಗ ಟೋಟಲ್ ಒಟ್ಟು ಸಂಖ್ಯೆಗಳು ಕೂಡಿದಾಗ 270 ಐತಿ. ಇಲ್ಲಿ 8 ಸಂಖ್ಯೆಗಳ ಸರಾಸರಿ ಕೂಡಿದಾಗ 230 ಐತಿ. ಹಾಗಾದ್ರೆ 270ರಾಗ ಈ 230ನ್ನ ತೆಗೆದೋಗಿರಿ. 230ನ ತೆಗೆದು ಹೋದ್ರಪ್ಪ ಅಂದ್ರೆ ಎಷ್ಟು ಉಳಿತೈತೆ? 40 ಉಳಿತೈತೆ. ಇದು ಬರೀ ಎಷ್ಟಪ್ಪ ಅಂದ್ರೆ 40 ಉಳಿತೈತೆ. ಹಾಗಾದ್ರೆ ಆ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 40 ಆಗಿರ್ತದೆ. ಆಪ್ಷನ್ಸ್ 2 ಸರಿಯಾದ ಉತ್ತರ ಆಗ್ತದೆ. ಈ ಥರ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನು ನಾನು Simple Tricks SK YouTube channel ಒಳಗಡೆ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ, ಇವಕ್ಕನ್ನ ಲೈವ್ ಕ್ಲಾಸಸ್ ಒಳಗಡೆ ನಾನು ಹೇಳಕ್ಕೆ ಹೋದೆ. ಅಲ್ಲಿ ಸಾಕಷ್ಟು ಜನ ಏನಾಗತ್ತಿಲ್ಲಪ್ಪ ಅಂದ್ರೆ ಜಾಯ್ನ್ ಆಗತ್ತಿಲ್ಲ. ಅದು ಏನೇ ಇರಲಿ, ಸಾಧ್ಯ ಆದಷ್ಟು ಈ ಥರ ರೆಕಾರ್ಡೆಡ್ ಕ್ಲಾಸಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಯಾಕಪ್ಪ ಅಂದ್ರೆ ಒಂದು ಸಲ ಕರೆಕ್ಟಾಗಿ ನಮಗೂ ಸಮಯ ಸೆಟ್ ಆಗೋಲಾಗೈತೆ ಲೈವ್ ಕ್ಲಾಸಸ್ ಒಳಗಡೆ. ನಾವು ಫ್ರೀ ಇದ್ದಾಗ ಲೈವ್ ಕ್ಲಾಸಸ್ ಮಾಡೋದಕ್ಕಿಂತ ಒಂದು ಕರೆಕ್ಟ್ ಟೈಮಿಗೆ ರೆಕಾರ್ಡೆಡ್ ಅಪ್ಲೋಡ್ ವಿಡಿಯೋಗಳು 6 ಗಂಟೆ 5 ನಿಮಿಷಕ್ಕೆ ಏನಾಗ್ತವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ. 6 ಗಂಟೆ 5 ನಿಮಿಷಕ್ಕೆ ಅಥವಾ 7 ಗಂಟೆ 5 ನಿಮಿಷ ಯಾವ ಟೈಮ್ ಒಳಗಡೆ ಅಪ್ಲೋಡ್ ಆಗ್ತವೆ ಆಗ್ತಿರ್ತವೆ. ಅದ್ರ ಒಳಗಡೆ ಹೋಗಿ ನೀವು ನೋಡ್ಕೊಳ್ರಿ, ಎಲ್ಲ ನಿಮ್ಗೆ ಸರಿಯಾಗಿ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೀನಿ, ಎಲ್ಲವೂ ನಿಮ್ಗೆ ಎಕ್ಸಾಮ್ಗೆ ಅನುಕೂಲ ಆಗ್ತವೆ. ಧನ್ಯವಾದಗಳು.